ಎಲ್ರಿಗೂ ನಮಸ್ಕಾರ. ಇಲ್ಲೊಂದು ಸ್ಮಾಲ್ ಕ್ಲಿಪ್ ಬರಾಕತ್ತೈತಿ, ವಿಡಿಯೋ ಕ್ಲಿಪ್, ಇದು ನೋಡ್ಕೊಂಬಿಡ್ರಿ.
आप बहुत ही परेशानियों के बाद भी आप फिर बाहर निकले, निराश होके ही
बहुत मैं तो फिर भी कम परेशानियों में, मैं तो 12:30 बजे 1 बजे गया था वहाँ पे। मैंने तो उनको रोते हुए देखा है, जो सुबह 8 बजे वहाँ पे लाइन में लगे थे, उनको रोते हुए देखा हमने।
जो निर्वाचन अधिकारी है उनसे भी सवाल आप पूछ रहे हैं कि जो है 4 दिन में जो है किसी भी प्रत्याशी को जो फार्म नहीं मिल रहा, किसी प्रत्याशी को नामांकन भी नहीं हो पा रहा है।
अधिकारियों से कि हम आए हैं।
अधिकारी स्माइल कर रहे हैं सर, अधिकारी कह रहे हैं आप समझिए, आप समझिए बात को।
किसी निर्वाचन अधिकारी से
हम समझ रहे हैं, अधिकारियों ने कह दिया, अधिकारियों की गलती नहीं है सर,
निर्वाचन अधिकारी से भी आप लोगों ने पूछा
किया था सामने
सच क्या, मेरा ट्वीट को झूठा ही नहीं, मैं झूठ क्यों बोलूंगा? ट्वीट में मैंने लिखा था, पहले ये प्रस्तावक मांग रहे थे, मैंने ये बोला था। अभी प्रस्तावक हमारे पास थे, हम लेके गए थे, हमने बोला 13 मई को ले जाएंगे सोमवार को, हम लेके गए, फिर भी नहीं है, फिर भी कोई वहाँ पे नहीं है, किसी एक व्यक्ति को अंदर नहीं घुसा रहे।
जो ये सब
ಬಹುಶಃ ಇವ್ರ ಫೇಸ್ ನೀವು ನೋಡಿರ್ತೀರಿ, ನಿಮಗೆ ಹಿಂದಿ ಗೊತ್ತಿದ್ರೆ. ಇಲ್ಲ ಅಂದ್ರೆ ನಾನು ಯಾರು ಅನ್ನೋದು ಹೇಳ್ತೀನಿ. ಇವರು ಶ್ಯಾಮ್ ರಂಗೀಲಾ. ಇವ್ರು ಹೆಂಗೆ ಫೇಮಸ್ ಅನ್ನೋದು ಇನ್ನೊಂದು ನಿಮ್ಗೆ ವರ್ಡಿಂಗ್ ಒಳಗೆ ಹೇಳ್ಬೇಕಪ್ಪ ಅಂತಂದ್ರೆ, ಇವರು ನರೇಂದ್ರ ಮೋದಿಯವ್ರನ್ನ ಇಮಿಟೇಟ್ ಮಾಡ್ತಾರೆ, ಜೊತೆಗೆ ರಾಹುಲ್ ಗಾಂಧಿಯವ್ರಿಗೂ ಇಮಿಟೇಟ್ ಮಾಡ್ತಾರೆ, ಭಾಳ ಫೈನ್ ಇಮಿಟೇಟ್ ಮಾಡ್ತಾರೆ. ಇದೇ ಥರ ಇಮಿಟೇಷನ್ ಮಾಡೋ ಮುಖಾಂತರನ ಅವರು ಒಂಥರ ಕಾಮಿಡಿಯನ್, ಅಂದ್ರೆ ಸ್ಟ್ಯಾಂಡಪ್ ಕಾಮಿಡಿಯನ್ ಆಗಿಬಿಟ್ಟಾರೆ ಇವರು. ಸಾಕಷ್ಟು ಫಾಲೋವರ್ಸ್ ಅದಾರ ಇವ್ರಿಗೆ ಯೂಟ್ಯೂಬ್ ಒಳಗೆ, ಇನ್ಸ್ಟಾ ಒಳಗೆ, ಮತ್ತು ಟ್ವಿಟ್ರ್ ಒಳಗೆ, ಎಕ್ಸ್ ಅಂತ ಬಂದೈತಲ್ಲ, ಟ್ವಿಟ್ರ್ ಒಳಗೆ ಅದಾರ. ಸೊ ಇವರು ಕೆಲವೊಂದಿಷ್ಟು ವಿಚಾರನ ಇಟ್ಕೊಂಡು ಇವರು ವಾರಣಾಸಿಯಿಂದ ಲೋಕಸಭೆಗೆ ನಾನು ಸ್ಪರ್ಧಿಸ್ತೀನಿ ಅನ್ನೋ ಮಾತು ಸುಮಾರು 15 ದಿವಸದಿಂದ ಹೇಳಕತ್ತಾರ ಅವರು. ಅಂದ್ರೆ ನಾನು ವಾರಣಾಸಿಗೆ ಹೋಗ್ತೀನಿ, ನಾನು ನಿಲ್ತೀನಿ, ನಾನು ಎಲೆಕ್ಷನ್ ಕಂಟೆಸ್ಟ್ ಮಾಡ್ತೀನಿ. ಇವ್ರು ಯಾಕೆ ಎಲೆಕ್ಷನ್ ಕಂಟೆಸ್ಟ್ ಮಾಡ್ತೀನಿ ಅನ್ನೋದನ್ನು ಕೂಡ ಹೇಳ್ಯಾರ. ಲೋಕತಂತ್ರ ಅಂದ್ರೆ ಪ್ರಜಾಪ್ರಭುತ್ವನ ನಾವು ಉಳಿಸ್ಬೇಕಾಗತ್ತೆ. ಅಂದ್ರೆ ಒಬ್ಬ ವ್ಯಕ್ತಿ ಸ್ಪರ್ಧೆ ಮಾಡಾಕತ್ತಾನಂದ್ರೆ ಆತಗ ಪ್ರತಿಸ್ಪರ್ಧಿ ಬೇಕೇ ಬೇಕು. ಪ್ರತಿಸ್ಪರ್ಧಿ ಇರಲಿಲ್ಲ ಅಂದ್ರೆ ಅದೊಂದು ಸ್ಪರ್ಧೆ ಅಂತ ಅನ್ನಿಸ್ಕೊಳಂಗಿಲ್ಲ. ಅದಕ್ಕೆ ಪ್ರಜಾಪ್ರಭುತ್ವನ ನಾನು ಉಳಿಸೋ ಸಲುವಾಗಿ ನಾನು ಅಲ್ಲಿ ಎಲೆಕ್ಷನ್ ಕಂಟೆಸ್ಟ್ ಮಾಡ್ತೀನಿ ಮೋದಿಯವ್ರ ವಿರುದ್ಧವಾಗಿ ಅಂತ ಅನ್ನಕತ್ತಾರ. ಇದು ಒಂದು 15 ದಿವಸದ ಹಿಂದೆ ಏನು ಹೇಳಿದ್ರು ಆ ಪ್ರಕಾರ ಕೆಲವೊಂದಿಷ್ಟು ಪ್ರಕ್ರಿಯೆ ಹಾಕ್ಕೊಂಡಿದ್ರು. ಅದೇ ಥರ ಟ್ವಿಟರ್ ಒಳಗೆ ಇವರು ಕಂಟಿನ್ಯೂಸ್ಲಿ ಕನೆಕ್ಟಿವಿಟಿ ಒಳಗೆ ಅದಾರ. ಜೊತೆಗೆ 2-3 ದಿವಸದ ಹಿಂದೆ ನಾನು ವಾರಣಾಸಿಗೆ ಬರ್ತೀನಿ, ಬರಾಕತ್ತೀನಿ ಅನ್ನೋದು ಅಪ್ಡೇಟ್ ಮಾಡಿದ್ರು ಅವರು. ಸೊ ಆ ಪ್ರಕಾರ ಇವತ್ತು ವಾರಣಾಸಿಗೆ ಹೋಗ್ಯಾರ. ಇವರು ಒಂದೆರಡು ವರ್ಡಿಂಗ್ಸ್ ಯೂಸ್ ಮಾಡಾಕತ್ತಾರ. ಲೋಕತಂತ್ರ ಅಂದ್ರೆ ಪ್ರಜಾಪ್ರಭುತ್ವ ಅಂತೀವಲ್ಲ, ಅದನ್ನು ಇಲ್ಲೇ ನಾಮಾವಶೇಷ ಮಾಡಾಕತ್ತಾರ. ಅದನ್ನು ನಾನು ಇಲ್ಲೇ ಕಣ್ಣಿಲ್ಲಿ ನೋಡಿದೆ. ಅಂದ್ರೆ ನಾಮಿನೇಷನ್ ನಾವು ಎಲ್ಲ ಫೈಲ್ ರೆಡಿ ಮಾಡಿ ಇಟ್ಕೊಂಡಿವಿ, ಎಲ್ಲ ಫೈಲ್ ಪುಟಪ್ ಮಾಡೀವಿ. ಆದ್ರೆ ನಾಮಿನೇಷನ್ ನಾವು ಫೈಲ್ ಮಾಡಕ್ಕೆ ಹೋದ್ರಂದ್ರೆ ಯಾರೂ ತಗೊಳ್ಳವಲ್ರು ಅನ್ನೋ ಮಾತು ಹೇಳ್ತಾರೆ. ಜಸ್ಟ್ 5 ನಿಮಿಷ 7 ಸೆಕೆಂಡದ್ದು ಒಂದು ವಿಡಿಯೋದೊಳಗೆ ಕಂಪ್ಲೀಟ್ ನಿಮಗೆ ಹೇಳೋಕ್ಕಾಗಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ ಒಂದು ಸ್ಮಾಲ್ ಕ್ಲಿಪ್ ನಿಮಗೆ ಆಗಲೇ ಹಾಕದೆ. ಸೊ ಇದು ನೋಡ್ರಿ, ಪ್ರಜಾಪ್ರಭುತ್ವ ಅಂದ್ರೆ ಲೋಕತಂತ್ರ ಎಲ್ಲಿಗೆ ಬರಾಕತ್ತೈತಿ ಅನ್ನೋದನ್ನು ಅವರು ತಮ್ಮ ಮನಸಾರೆ ಹೊರಗೆ ಹಾಕ್ತಾರ. ಆಮೇಲೆ ಪ್ರಜಾಪ್ರಭುತ್ವ ಏನೈತಲ್ಲ ಅದು ಯಾವತ್ತಿಗೂ ಒಂದು ಹದಗೆಡಬಾರ್ದು. ಪ್ರಜಾಪ್ರಭುತ್ವ ಅನ್ನೋದು ಒಂದು ದೊಡ್ಡ ಒಂದು ಶಕ್ತಿ ಐತಿ, ಅದನ್ನು ನಾವು ಉಳಿಸ್ಕೋಬೇಕಾಗತ್ತ ಅನ್ನೋದನ್ನು ಅವರು ಇಲ್ಲೇ ಹೇಳಾಕತ್ತಾರ.